ಧರ್ಮೋ ರಕ್ಷತಿ ರಕ್ಷಿತಃ. ಶ್ರೀ PPD ಕ್ಷೇತ್ರ, ಬೆಟ್ಟದಾಸನಪುರ ಗ್ರಾಮ. ಈ ದಿನ ಶ್ರೀ PPD ಕ್ಷೇತ್ರದ ಅಮ್ಮನವರ ಆಶೀರ್ವಾದಗಳೊಂದಿಗೆ 8ನೇ ಸುತ್ತಿನ ಶ್ರೀ PPD ಕ್ಷೇತ್ರದ ಒಳ ಆವರಣವನ್ನು 21 ಬಾರಿ ಪ್ರದಕ್ಷಿಣೆ ಮಾಡಿ 21ನೇ ಸುತ್ತಿನ ಪಾದಯಾತ್ರೆಯ ವಿಡಿಯೋ ಚಿತ್ರೀಕರಣ. ಈ ದಿನ ಇಂದಿನ ಸಂಚಿಕೆಯಂತೆ ತಿಳಿಸಿರುವಂತೆ ನಾ ಕಂಡಂತೆ ಶ್ರೀ PPD ಕ್ಷೇತ್ರದ ಕೆಲವೊಂದು ಐತಿಹಾಸಿಕ ವಿಚಾರಗಳನ್ನು ಶ್ರೀ PPD ಕ್ಷೇತ್ರದ ಭಕ್ತಾದಿಗಳಲ್ಲಿ ತಿಳಿಯಪಡಿಸುತ್ತೇನೆ. ಶ್ರೀ ಪಿರಿಯಾಪಟ್ಟಣದಮ್ಮ ದೇವಸ್ಥಾನದ ಮೂಲ ಸನ್ನಿಧಾನದಲ್ಲಿ ಗ್ರಿಲ್ ಶೀಟನ್ನು ಹಾಕಿದ ನಂತರ ಒಂದು ದಿನ ಸಮಸ್ತ ಗ್ರಾಮಸ್ಥರ ಮನವಿಯ ಮೇರೆಗೆ ಶ್ರೀಮತಿ ದೀಪಾ ಮತ್ತು ಶ್ರೀ ಆರ್ ಪ್ರಭಾಕರ್ ರೆಡ್ಡಿಯವರು ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದ ಒಂದು ಮೂಲ ದೇವಸ್ಥಾನದಲ್ಲಿ ಒಂದು ಪೂಜೆಯನ್ನು ಇಟ್ಟುಕೊಂಡು ಪೂಜೆಗೆ ಆಗಮಿಸುತ್ತಾರೆ. ಆ ದಿನ ಗ್ರಾಮಸ್ಥರೆಲ್ಲರೂ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನದ ವಿಚಾರವಾಗಿ ಪ್ರಸ್ತಾಪಿಸೋಣ ಎಂದು ತಮ್ಮ ಮನಸ್ಸಿನಲ್ಲಿ ಎಲ್ಲರೂ ನಿಶ್ಚಯಿಸಿರುತ್ತಾರೆ. ಅದರಂತೆ ಆ ದಿನ ಪೂಜಾ ಸಮಯದಲ್ಲಿ ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ರೆಡ್ಡಿಯವರು ಹಾಗೂ ನಮ್ಮೂರಿನ ಗ್ರಾಮಸ್ಥರಲ್ಲಿ ಪ್ರಮುಖರಾದ ಶ್ರೀ BM ಕೃಷ್ಣಪ್ಪನವರು, ಶ್ರೀ KM ಪುಟ್ಟಣ್ಣನವರು, ನನ್ನ ಸಹೋದರ ಸುಂದರೇಶ್ ಮತ್ತು ನನ್ನ ಅಣ್ಣನವರಾದ ಶ್ರೀ ಚಾಮರಾಜ್ ಮತ್ತು ಎಲ್ಲ ನಮ್ಮೂರಿನ ಬಂಧುಗಳಾದ ನಾರಾಯಣ ಸೋಮಣ್ಣ, ಚಿಕ್ಕಣ್ಣ, ಸೀನಣ್ಣ ಹಾಗೂ ನಮ್ಮೂರಿನ ಗ್ರಾಮಸ್ಥರಲ್ಲಿ ಪ್ರಮುಖರಾದ ಶ್ರೀ ಮಾದಪ್ಪಣ್ಣನವರು ಹಾಗೂ ಶ್ರೀ ಮಂಜುನಾಥ್ ಗೌಡ ರವರು ಸಹ ಶ್ರೀ PPD ಕ್ಷೇತ್ರದಲ್ಲಿ ಹಾಗೂ ಇನ್ನೂ ಅನೇಕ ನಮ್ಮೂರಿನ ಮುಸಲ್ಮಾನ ಸಮುದಾಯವರು ಸಹ ಹಾಜರಿರುತ್ತಾರೆ. ಆ ಕ್ಷಣದಲ್ಲಿ ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ಡಿ ಅವರ ಕಡೆಯಿಂದ ಮೂಲ ದೇವಸ್ಥಾನದಲ್ಲಿ ಪೂಜೆಯನ್ನು ನಡೆಯುತ್ತಿರುವಾಗ ಶ್ರೀ ಪ್ರಿಯಾಪಟ್ಟಣದಮ್ಮನವರು ಮೂಲ ಸನ್ನಿಧಾನದಲ್ಲಿ ಅಮ್ಮನವರ ಅಶರೀರವಾಣಿಯಾಗುತ್ತದೆ. ಆ ದಿನ ಈ ಕ್ಷೇತ್ರದ ಮೂಲ ಪೂಜಾಕರ್ತರ ಕುಟುಂಬದವರಲ್ಲಿ ಒಬ್ಬರು ದೇವಸ್ಥಾನದ ಆವರಣಕ್ಕೆ ಬನ್ನಿ ಎಂದಾಗ ನಮ್ಮ ದೊಡ್ಡಪ್ಪನವರಾದ ಶ್ರೀ BM ಕೃಷ್ಣಪ್ಪನವರು ದೇವಸ್ಥಾನದ ಒಳಗಡೆ ಹೋಗುತ್ತಾರೆ. ಆಗ ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ಡಿಯವರ ಸಮ್ಮುಖದಲ್ಲಿ ಶ್ರೀಯುತ BM ಕೃಷ್ಣಪ್ಪನವರ ಸಾಮೀಪ್ಯದಲ್ಲಿ ಸಕಲ ಗ್ರಾಮಸ್ಥರ ಸಮ್ಮುಖದಲ್ಲಿ ಅಮ್ಮನವರ ಅಶರೀರವಾಣಿಯ ಆದೇಶವಾಗುತ್ತದೆ. ಆ ದಿನ ಅಮ್ಮನವರು ನಮ್ಮೂರಿನ ಮೂಲ ನಾಗದೇವತಾ ವಾಸಸ್ಥಾನದ ಮೂಲದ ಬಗ್ಗೆ ಅಮ್ಮನವರು ಗ್ರಾಮಸ್ಥರೆಲ್ಲರ ಸಮ್ಮುಖದಲ್ಲಿ ಆ ಇತಿಹಾಸವನ್ನು ತಿಳಿಸುತ್ತಾ, ಅನಾದಿ ಕಾಲದಿಂದಲೂ ನಾನು ವಿರಮಿಸಿ ವಿಶ್ರಮಿಸುತ್ತಿದ್ದ ಕಲ್ಯಾಣಿಯು ಪ್ರಸ್ತುತ ಕಾಣುತ್ತಿಲ್ಲ ಹಾಗೂ ನನ್ನ ಭಕ್ತಾದಿಗಳು ನನಗೆ ನೀಡಿದಂತಹ ಬೆಳ್ಳಿಯ ಛತ್ತರಿಗೆ ನನಗೆ ಕಾಣುತ್ತಿಲ್ಲ ಹಾಗೂ ವಿಶೇಷವಾಗಿ ನನ್ನ ಮಗ ಬರುತ್ತಾನೆ, ಈ ಕ್ಷೇತ್ರವನ್ನು ಮುನ್ನಡೆಸುತ್ತಾನೆ ಎಂದು ಅಮ್ಮನವರು ಆದೇಶಿಸುತ್ತಾ ಗ್ರಾಮಸ್ಥರೆಲ್ಲರ ಸಮ್ಮುಖದಲ್ಲಿ ಈ ಊರಿನ ಮತ್ತು ಈ ಕೆಲವೊಂದು ಗ್ರಾಮದ ಐತಿಹ್ಯ ಕ್ಷೇತ್ರಗಳ ವಿವರವನ್ನು ಅಮ್ಮನವರು ನೀಡುತ್ತಾರೆ. ಆ ಸಂದರ್ಭದಲ್ಲಿ ಗ್ರಾಮಸ್ಥರೆಲ್ಲರೂ ಸಹ ಶ್ರೀ ಪಿರಿಯಾಪಟ್ಟಣದಮ್ಮ ಮೂಲ ದೇವಸ್ಥಾನದ ಶಂಕುಸ್ಥಾಪನೆಯನ್ನು ಮನವಿ ಮಾಡಿಕೊಳ್ಳುತ್ತಾರೆ. ಆಗ ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ಡಿಯವರು ಸಮ್ಮುಖದಲ್ಲಿ ಅಮ್ಮನವರ ಆಶೀರ್ವಾದಗಳೊಂದಿಗೆ ಅಶರೀರವಾಣಿಯಂತೆ ಅಮ್ಮನವರು ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ಡಿಯವರ ಕುಟುಂಬದವರೆಲ್ಲರೂ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನದ ಆವರಣವನ್ನು ನಿರ್ಮಿಸಲು ಸಮ್ಮತಿಸುತ್ತಾರೆ. ಅದರಂತೆ ಗ್ರಾಮಸ್ಥರು ಮತ್ತು ಶ್ರೀಮತಿ ದೀಪಾ ಆರ್ ಪ್ರಭಾಕರ್ ಡಿ ರವರ ನೇತೃತ್ವದಲ್ಲಿ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನದ ಶಂಕುಸ್ಥಾಪನೆ ಮಾಡಿಕೊಳ್ಳಲು ಶ್ರೀಯುತ ಆರ್ ಪ್ರಭಾಕರ್ ಡಿಯವರು ಗ್ರಾಮಸ್ಥರ ಸಮ್ಮುಖದಲ್ಲಿ ಎಲ್ಲರಿಗೂ ಮನವಿ ಮಾಡಿಕೊಳ್ಳುತ್ತಾರೆ. ಅದರಂತೆ ಆ ದಿನ ಒಂದು ವಿಶೇಷವಾದ ವಿಚಿತ್ರ ಒಂದು ದೃಶ್ಯಾವಳಿಯು ಸಹ ನಡೆಯುತ್ತದೆ. ಆ ದಿನ ಗ್ರಾಮಸ್ಥರೆಲ್ಲರಿಗೂ ಮೂಲ ದೇವಸ್ಥಾನದಲ್ಲಿ ಆರತಿ ಮಾಡಿಕೊಂಡು ಈಚೆ ಬರುತ್ತಾರೆ. ನಮ್ಮ ಗ್ರಾಮದ ಒಬ್ಬರು ಪ್ರಮುಖವಾದ ವ್ಯಕ್ತಿಯೊಬ್ಬರು ದೇವಸ್ಥಾನದಲ್ಲಿ ಮಹಾಮಂಗಳಾರತಿಯನ್ನು ಮಾಡಲು ಹೋದಾಗ ಅಮ್ಮನವರ ಅವರ ಮನಸ್ಥಿತಿ ಏನಿದೆ ಎಂದು ಯಾರಿಗೂ ಸಹ ತಿಳಿದು ಬರಲಿಲ್ಲ. ಆಗ ದೇವಸ್ಥಾನದ ಒಳ ಆವರಣದಲ್ಲಿ ದಿಗ್ಗನೆ ಬೆಳಕಿನ ಪ್ರದರ್ಶನವಾಗುತ್ತದೆ. ಆ ಕ್ಷಣಕ್ಕೆ ಆ ಹಿರಿಯರೊಬ್ಬರು ದೇವಸ್ಥಾನದಲ್ಲಿ ಮಂಗಳಾರತಿ ತಟ್ಟೆಯನ್ನು ಅಲ್ಲೇ ಇಟ್ಟು ಹೊರಬರುತ್ತಾರೆ. ಆ ದೃಶ್ಯಾವಳಿಗೆ ಊರಿನ ಪ್ರಮುಖರೆಲ್ಲರೂ ಸಾಕ್ಷಿಯಾಗುತ್ತಾರೆ. ತದನಂತರ ಅಮ್ಮನವರ ಆಶೀರ್ವಾದಗಳೊಂದಿಗೆ ಸಮಸ್ತ ಗ್ರಾಮಸ್ಥರೆಲ್ಲರೂ ಸೇರಿ ಶ್ರೀ ಪಿರಿಯಾಪಟ್ಟಣದಮ್ಮ ನೂತನ ದೇವಸ್ಥಾನವನ್ನು ನಿರ್ಮಿಸೋಣ. ಮೂಲ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಲು ಅಮ್ಮನವರ ಮೂರ್ತ ರೂಪ ಇಲ್ಲದ ಕಾರಣ ಅಮ್ಮನವರ ಮೂರ್ತ ರೂಪವನ್ನು ನಿರ್ಮಿಸೋಣ ಎಂದು ನಿಶ್ಚಯಿಸುತ್ತಾರೆ. ಈ ದಿನ 21ನೆಯ ಪಾದಯಾತ್ರೆಯ ನೆನಪಿಗಾಗಿ 21 ಬಾರಿ ಘಂಟಾನಾದವನ್ನು ಬಾರಿಸಲಾಗುತ್ತದೆ. ಧನ್ಯೋಸ್ಮಿ ಮಾತಾ, ಧನ್ಯೋಸ್ಮಿ.